ದೇವ್ರ ಕುಂದ್ರ ಅಂತಿದ್ದಿಲ್ಲಂತ ಮತ್ತಿನ್ನು ಸ್ವಾಮಿ ಹೆಂಗಂತ ಹೆಂಗೆಲ್ಲ ಆಗುವ ಬಹಳ ನಿದರ್ಶನಗಳು ಒಮ್ಮೆ ಮಡಿವಾಳ ಮಾಚಿದೇವು ಅರ್ವಿ ತೊಳೆಯಕ್ಕೆ ಆದಾಗ ಲಿಂಗಪ್ಪ ಬಿಚ್ಚಿ ಹೋಗಿತ್ತಂತ ಲಿಂಗು ನೀರಾಗ ಬೀಚ್ ಹೋಗಿದಂತ ಮಡಿವಾಳ ಮಾಚಿದೇವ್ ಹೇಳ್ತಾನಂತ ಹೇ ಲಿಂಗಯ್ಯ ನಿನಗೇನ್ ನಾ ಕಡಿಮೆ ಮಾಡಿದ್ನಿ ಏನು ಪೂಜಾ ಕಡಿಮೆ ಮಾಡಿದ್ನೋ ಅರ್ಚನಾ ಕಡಿಮೆ ಮಾಡಿದ್ನೋ ನಿನಗೆ ನೈವೇದ್ಯ ಕೊಟ್ಟಿದ್ದಿಲ್ಲ ನಾ ಇಷ್ಟೆಲ್ಲ ಮಾಡಕ್ಕಾಗ್ಲಿ ನೀನಾಗ್ಲಿ ನನ್ನ ಬಿಟ್ಟು ಹೋಗಿ ಅಂದ್ರ ನೀನು ಒಳ್ಳೆ ಮುಟ್ಟಂಗಿಲ್ಲ ಅಂದ್ರ ಲಿಂಗ ಮಡಿವಿದೇವನು ಹಿಂದಿಂದ ಹೋಗಿತ್ತಂತ ಅಂತ ನಾನು ಕ್ಷಮ ಮಾಡಪ್ಪ ನನ್ನ ನನ್ನ ಕೊಳಾಗಿಡು ನಾನ್ ತಪ್ಪಾಗಿತ್ತು ಲಿಂಗ ಅಂತಂತ ಹೆಂಗಿರ್ಬೇಕು ಮಂದಿ ಏನ್ ವಿಚಿತ್ರಲ್ಲ ಇವೆಲ್ಲ ಎಂತ ಜನ ನಮ್ಮ ಭೂಮಿಯೊಳಗ ಆಗಿ ಹೋಗಿದಾರು ನಾವೆಂತ ಪವಿತ್ರ ಭೂಮಿಯೊಳಗಿದ್ದವರ ವಿಚಾರ ಮಾಡ್ಬೇಕು ನಾವು ಬಸವಣ್ಣವ್ರ ಹತ್ರ ಬಿಜಳ ಮಾನವೇಶದಲ್ಲಿ ಹೋಗಿದ್ದೆಲ್ಲ ಬಸವಣ್ಣವರು ಬರದ ಮುಗಿಸಿದ ಮೇಲೆ ಹಚ್ಚಿದ ದೀಪ ಹರಿಸಿದ್ರು ಮತ್ತೊಂದು ದೀಪ ಹಚ್ಚಿ ತಾವು ಯಾರು ಕುಳಿತುಕೊಳ್ಳಿ ಅಂದ್ರು ಬಸವಣ್ಣ ಆಗ ನಾನೊಬ್ಬ ಜಂಗಮ ಬಂದೀನಿ ಅಂದ್ರು ಬಹಳ ಚಲೋ ಅಥವಾ ರಾತ್ರಿ ಬಂದಿದೆ ಎಲ್ಲ ಏನ್ ಕಾರಣ ಅಂದಾಗ ಅವ ಜಂಗಮ ಮೂರ್ತಿ ಹೇಳ್ತಾನೆ ಸನ್ಯಾಸಿ ಹೇಳ್ತಾನೆ ಇಲ್ಲ ನಾ ನಿನಗೊಂದು ಪ್ರಶ್ನೆ ಮಾಡ್ಬೇಕಾಗಿದೆ ಅಂದ ಏನ್ ಕೇಳ್ತಿ ಕೇಳು ಅಂದ ನಾ ಬರೋಕ್ಕಿಂತ ಮೊದಲು ಒಂದು ದೀಪ ಬ್ಯಾರೆ ಹಚ್ಚಿದ್ದಿ ಒಂದು ತಾಸಾದ್ರೂ ನನಗ್ ಕೊಂಡರು ಅನ್ಲಿಲ್ಲ ನನಗ ಮಾತಾಡೋಕ್ಕಿಂತ ಮೊದಲು ಮತ್ತೊಂದು ದೀಪ ಹಚ್ಚಿ ನನ್ನ ಮಾತಾಡಿಸಿ ಇದೆಲ್ಲ ಯಾಕ ಯಾಕ ಅಂದಂತ ಬಸವಣ್ಣ ಲಕ್ಷ ಕೊಟ್ಟ ಕೇಳ್ರಿ ಲಕ್ಷ ಕೊಟ್ರ ತಿಳಿತದೆ ಈ ಮಾತ ಬಸವಣ್ಣ ಅವ್ರು ಹೇಳಿದ್ರು ನಾ ಇಷ್ಟೊತ್ತನ ಲೆಕ್ಕ ಪತ್ರ ಮಾಡಿದ್ದು ರಾಜ್ಯದ ಕೆಲಸ ಇಷ್ಟೊತ್ತನ ಲೆಕ್ಕ ಪತ್ರ ಮಾಡುದು ರಾಜ್ಯದ ಕೆಲಸ ಇರೋಣದರಿಂದ ಆ ರಾಜ್ಯದೊಳಗಿನ ಎಣ್ಣೆ ಖರ್ಚಾಗಿತ್ತು ಆ ದೀಪದೊಳಗ ಈಗ ನಿಮ್ಮ ಕೂಡ ಮಾತಾಡುವಾಗ ಆ ರಾಜನ ಬೊಕ್ಕಸದಿಂದ ಖರ್ಚಾದಂತ ಎಣ್ಣೆ ದೀಪದೊಳಗ ಮಾತಾಡಿದ್ರ ಪಾಪ ಬರ್ತೈತೆ ಅಂತ ನನ್ನ See, why about says, okay. the about it, about ಿ ಎಂದಂತ ಏನ್ ಮಾಡ್ತೀರಿ ಎಷ್ಟು ವಿಚಿತ್ರ ಅಲ್ಲ ಬಸವಣ್ಣವರನ್ನ ರಾಜನಿಂದ ದೂರ ಮಾಡಬೇಕು ಅಂತ ತಿಳ್ಕೊಂಡು ಎಷ್ಟ ಮಂದಿ ಕಷ್ಟ ಕೊಟ್ಟರು ಕೂಡ ಏನಾಗ್ಲಿಲ್ಲ ಬಸವಣ್ಣವರಿಗೆ ಆಗ್ಲಿಲ್ಲ ಆದ್ದರಿಂದ ಹೇಳಿದ್ರವರು ರಾಜ ಮನುಷ್ಯ ಕೊಂಡರೆ ರಾಜ್ಯದಲ್ಲಿ ಅರಸ ಮುಡಿದರೆ ರಾಜ್ಯದಲ್ಲಿರಬಾರದು ಅರಸ ಚಟಕೊಂಡ ಅಂದ್ರೆ ರಾಜ್ಯದೊಳಗೆ ಇರೋದು ಕಷ್ಟ ಆಗ್ತದೆ ಮತ್ತೆ ಹಳ್ಳಿ ಬರಬಹುದು ಮತ್ತ ರಾಜ ಕರಿಬೋದು ಬಿಜಳ ತಪ್ಪಾತನ್ನಂತೆ ಈ ಮಾತು ಕೇಳಿ ನಿನ್ನಂತ ಬನ್ನ ಬಸವಣ್ಣ ನಾನು ಬಿಜ್ಜಳ ರಸ ನಾ ಎಂತ ಪಾಪ ಮಾಡೀನಿ ಎಂದಂತೆ ನೊಂದುಕೊಂಡಂತ ಪ್ರಜಾಗ ಯಾವ ಮಂತ್ರಿಗೆ ಬಿಜ್ಜಳ ಕ್ಷಮೆ ಕೇಳ್ಕೊಂಡಂತ ತಪ್ಪಾತು ಅಂತ ತಾತ್ಪರ್ಯ ಏನು ಅರಸ ಮುಣಿದರೇ ರಾಜ್ಯದಲ್ಲಿರಬಾರದು ಅಕಸ್ಮಾತ್ ಇರಬಾರದು ಸ್ವಲ್ಪ ಸಮಯ ತಪ್ಪಿಸಿದ್ರೆ ಒಳ್ಳೆ ಬರಕ ಅವಕಾಶ ಅದ ಚಾನ್ಸ್ ಅದ ರಾಜ ಚಟಗೊಂಡಂದ್ರೆ ತಪ್ಪ ಚಟಗೊಳ್ಳ ಅಂತ ಗೊತ್ತಾತಂದ್ರ ಯಾವ ರಾಜ ತಿರಸ್ಕಾರ ಮಾಡ್ತಾನ ಅವನ ಹಳ್ಳಿ ಕರ್ಕೊಂಡು ಬರ್ತಾನ ಗಂಡು ಮುನಿದರೆ ಹೆಂಡತಿ ಮನೆಯೊಳಗಿರಬಾರದು ಗಂಡ ಆಗ ಭಾಷೆನೇ ಇರಬಹುದು மென்ட்டைன் எதிரே ரொக்க அரபிய பங்லைய காரிங்க எதிர்கெண்ட் மாணியர் எதிரி மென்ட்டைன் மாத்தி இருப மனுஷ நடைபோந்த அச்சி பாழி ಯಾಕೋ ನಮ್ಮ ಅಡವೆ ಶಾಸ್ತ್ರಿಯವ್ರು ಹೇಳಿದ್ ಬಿಟ್ರು ಯಾಕ ಯಾಕಕ್ಕಳಂದ್ರ ಅತ್ ಅತ್ತ ಹತ್ತು ಅತ್ಕಳಂತ ಐವತ್ತು ವರ್ಷ ಕತ್ತಿ ಹಂಗ ದುಡದ ಅತ್ತು ಅತ್ತಾಗಿರ್ತ ಅಂತ ಹೇಳ್ತಾರ ನೋಡವ ಅತ್ರನ ಪಟ್ಟ ಸಿಗೋನ್ ಕಾಂತೈತ ಅದು ಮಜಾ ಅತ್ತಿ ಬೆರಿಕಿ ಸೊಸಿ ನೆಡ್ಲಾಕ್ ಬಂದ್ಲು ಮನೆಯೊಳಗೆ ಬರ್ಗಡುದನ್ನ ಮೊಸರು ತಿಕ್ಕಿದ್ರೆ ಹಸನ್ ಹಂಗ ತಿಕ್ಕಿಲ್ಲ ಕಸ ಹೊಡಿದ್ರ ಚಲೋ ತಂಗ ಓಡೋದಿಲ್ಲ ರೊಟ್ಟಿ ಮಾಡಿದ್ರೆ ಚಂದ ಬಯಸಿಲ್ಲ ಪಲ್ಯ ಮಾಡಿದ್ರು ದಮ ತಿನ್ಲಾರದಂಗ ಮಾಡಿ ಅತ್ತಿ ಬೇಯ್ತಿತ್ತು ಮಾವು ಬೇಯ್ತಿತ್ತು ಅವು ನಾದಿನ ಇರ್ತಾವಲ್ಲ ಹಾಕೊಂಡ್ ನಾದುದ ನಾದೂದ ನಾದಿನಿ ಅಂತ ಯಾಕೆ ಹೆಸರು ಕೊಟ್ರ ಗೊತ್ತೇನೋ ನಾದುದ ನಾದುದ್ರ ಮನೆಯಾಗಿದ್ದವ್ರನ್ನ ನಾದಿದ್ದ ನಾದಿದ್ದ ಅದಕ್ಕೆ ನಾದನಿ ಅಂತಾರಂತ ಎಲ್ಲರೂ ಕಿರಿಕಿರಿ ಮಾಡ್ತಿದ್ರು ಗಂಡ ಸಂಚನ ಹೊಲಕ್ ಹೋಗ್ತಿದ ಪಳದಾಗಿದ್ದ ಮನಿಗೆ ಬರೋಣ ಏಂತಿ ಮಕ್ಕ ಕಾರ ಗುಳಲ್ ಕಾಯಂಗ ಮಖ ಮಾಡ್ಕೊಂಡು ಹತ್ತ ಕಣ್ಣು ದೊಡ್ಡ ಮಾಡ್ಕೊಂಡು ಕೆದರಿದ ಕೂದಲಾಗಿ ಹೆಣ್ಮಗಳು ತಕಾಶಿ ಬಿಡ್ತಿದ್ಲು ಸೋತ್ ಬಿಡ್ತಿದ್ಲು ಗಂಡ ಬರುವುದೊಂದ ತಡ ಗಂಡನ ಮುಖ ನೋಡ್ತಿತ್ತು ಕಣ್ಣಾಗ ಪಳ ಪಳ ಎರಡ್ ಹನಿ ನೀರು ಬರ್ತಿದ್ವು ಗಂಡ ಗೊತ್ತಾಕಿತ್ತು ಯಾಕ ಅಂತಿದ್ದ ಎತ್ತು ಕಟ್ಕೊಡ್ದನ ಬಾಳ್ ಬೈದಾರ್ರಿ ಅಂತಿದ್ಲು ಯಾಕ ಬೈವಲ್ರಕ ನಾ ಇಲ್ಲೇ ನಿನಗ ಅಂತಿದ್ದ ನಾವಿನ ಏ ಯಾರ ಬೇರೆ ಏನ್ ಮಾಡೋರು ನಾವಿನ ನಿನಗೆ ಸೊಮ್ಮರು ಒಂದು ಕೊಳ್ಳಿನ ಅಕಿಗೆ ಹಿಂಗಿತ್ತ ಅಕಿ ಚಲೋ ಹೈಡ್ರೋಜ್ ಟಾನಿಕ್ ಇಂಜೆಕ್ಷನ್ ಕೊಟ್ಟಂಗಿತ್ತು ಅಕಿಗೆ ಆಗ್ಬಿಡ್ತಿತ್ತ ಅಕಿ ಚಲೋ ಹೈಡ್ರೋಜ್ ಟಾನಿಕ್ ಇಂಜೆಕ್ಷನ್ ಅಕೆ ಮತ್ತೆ ನನ್ನ ಗಂಡನ ನನಗೆ ಯಾರು ಏನ್ ಮಾಡೋರು ನನಗ್ಯಾರು ಏನ್ ಮಾಡೋರು ಹಿಂದೂ ದಿನ ಹೋತಂದ್ರ ನಲವತ್ತು ವರ್ಷ ಹೋತಂತ ಸಂಜನ ಬೈತಿದ್ರು ಸಂಜಿಕ ಗಂಡ ನಾಲ್ಕು ಮಕ್ಕಳಾಗಿದ್ದು ಅಂತ ಹೀಗೆ ಎಂಟು ಶರಣ್ಯ ಹಿಂಗ ಶರಣ್ಯಾರು ನಾವು ಉಚ್ಚು ಚಕರ್ ಬಂಗಾರ ತೊಂದ್ಕೊಟ್ರ ಇನ್ನರ್ ತೊಗೊಂಡ್ ಕೊಡ್ತಾರೆ ಏನ್ ಮಾಡ್ ಹೊಲ ಮಾಡ್ಕೊಡವ್ರ ಹೆಂಗ ಮಾತಿನ ಭಾಷೆ ಇರ್ಬೇಕು ಆ ಹಿಂಗ ಸಂಸಾರ ಮಾಡುದಂದ್ರೆ ಹೆಂಗ ಚಂದ ಇರ್ಬೇಕು ಸಂಸಾರ ಚಂದ ಇರಬೇಕಾದ್ರೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಸತಿಪತಿಗಳೊಂದಾಗದ ಭಕ್ತಿ ಹೆಂಡದ ಮಡಕೆಯನ್ನು ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ ಸಂಸಾರ ಚಂದ ಇರಬೇಕಾಗಿತ್ತು ಅಂದ್ರ ನೀವು ಶ್ರೀಮಂತರಾಗಬೇಕಾಗಿತ್ತಂದ್ರ ಲಕ್ಷ್ಮೀ ದೇವಿ ನಿಮ್ ಮನೆಯಾಗ ಕಾಲ ಮುರ್ಕೊಂಡು ಇರಬೇಕಾಗಿತ್ತಂದ್ರ ನೀವ್ ಹೆಂಗಿರ್ಬೇಕಂದ್ರೆ ಹೆಣ್ಮಕ್ಳು ಮನೆಯಾಗ ತುಳುಗ್ ಮಾಡಬಾರ್ದು ಅಂದ್ರೆ ಸಹಕಾರಕ್ಕೆ ಬರ್ತಾರೆ ನೀವು ತಲೆಯಾಗಿಟ್ಕೋರಿ ನೀನ್ ಎಲ್ಲರ ಅದ ಗಾಂಡ ತಂದು ಅಂಗಿ ಹಾಕಿರ್ಬೇಕು ಕಿಶೋದಾಗಿಂದ ಎರಡು ನೂರು ನೋಟ್ ಹೋಗಿರ್ಬೇಕು ಎಲ್ಲಿ ಹೋಗೈತೆ ಅವಂತಿರ್ಬೇಕು ಯಾಕಗಿ ಮಾಡಿ ಏನು ನಾ ಏನ್ ಇಲ್ಲದಕ್ಕಿದಿನೇನು ನಾ ಏನ್ ಕಾಣ್ಲಾರ್ದಾಗ ಬಂದಿನೇನು ನಿಮ್ ಮನೆಯಾಗ ರೊಕ್ಕ ಕಂಡಿ ನೀನ ತಿಳ್ಕೊಂಡು ತಡ ತಡ ಚರ್ಗಿ ಎತ್ತುವುದು ಗಂಗಾಳ ಕಿತ್ತೋದು ಹೆಂಗ ಮಾಡ ಇಲ್ಲ ನಾನ ಯಾರಿಗಾರ ಕೊಟ್ಟು ಬಂದಿರ್ಬೇಕು ಎಂದು ಸೌಕಾಂ ಆಗಂಗಿಲ್ಲ ನೀವು ಇನ್ನೊಂದ್ ಮಾತು ಹೇಳ್ಯಾರ ಏನು ಏರಿ ನೀರು ಮಾಡಿ ಬೇಲಿ ಹೊಲವ ಮೈವಡೆ ಮನೆಯೊಳಗೆ ನಾರಿ ಕಳುವಡೆ ತಾಯಿಯ ಎದೆ ಹಾಲು ನಂದಾಗಿ ಕೊಳುವಡೆ ಇನ್ನಾರಿಗೆ ದೂರವೇ ಕೂಡಲ ಸಂಗಮ ದೇವ ಇವ್ ನಾಲ್ಕು ಮಾತ್ ಲಕ್ಷ ಕೊಟ್ಟ ಕೇಳ್ರಿ ನೀವು ಹೊಲಗ ಬೇಲಿ ಹಚ್ತಾರೋ ಚಂದ ಆಗ್ಲಿ ಅಂತ ಹಸ್ತಾರೆ ಏನ್ ಗಾರ್ಡನ್ ಅಂತ ಕಾಣ್ಲಿಂತಸ್ತಾರೆ ಯದಕ್ಕರ್ ವೇಲಿ ದನ ಒಳಗ್ ಹೋಗಬಾರ್ದಂತ ಬೇಲಿ ಅಸ್ತಾರ ಆ ಬೇಲಿ ರಾತ್ರಿ ಎದ್ದು ಹೊಲ ಮೈಯಾಕೈತಿ ಅಂತ ಉಳಿತೈತಿ ನೋಲ ಬೇಲಿ ಹೊಲ ಮೈ ಒಡೆ ಬೇಲಿನೂ ಎದ್ದು ರಾತ್ರಿ ಹೊಲ ಮೈಯಾಕತ್ತಿರೋ ಹೊಲ ಸಾಧ್ಯ ಇಲ್ಲ ಹೌದಿಲ್ಲ ಏರಿ ನೀರು ಏರಿ ಅಂದ್ರೆ ಗೊಡ್ಡ நீர்கங்கல ஏரி நீரு குடிய அந்த நமக நீர் கழகு பருதில் ஏறி நீருங் படி நாரி மனி மன்த்தி ஜால ஜோல துடுகு மாக்கத்தில் ரொக்க ரொக்க துடுகு மாக்கத்தில் ಆಮೇಲೆ ಏನೇನೈತೆ ತುಡಗು ಮಾಡಾಕತ್ತಿಲ್ವೋ ಬೆಣ್ಣಿಗೆ ಬೆಣ್ಣಿ ಮಾರಕತ್ತಿಲ್ಲೋ ಹಾಲಿಗೆ ಹಾಲು ಮಾರಾಕತ್ತಿಲ್ ತಗೊಂಡು ತವ್ರ ಮನೆಗೆ ಹೋಗಿ ಜಿಲ್ಲಾ ಮಾಡ್ಕೊಂಡು ತಾಲೂಕು ಮಾಡ್ಕೊಂಡಿ ಬುಗಡಿ ಮಾಡ್ಕೊಂಡು ತೆಗಡಿ ಮಾಡ್ಕೊಂಡು ಮನಿ ಎಲ್ಲ ಹಾಳು ಗತಿ ಹಚ್ಚಿದ್ರಿ ಒಂದು ಬರಂಗಿಲ್ಲ ಲಕ್ಷ್ಮಿ ಬರಂಗಿಲ್ಲ ನಿಮ್ಮ ಮನೆಗೆ ನೀವು ಶ್ರೀಮಂತರಾಗಬೇಕು ಅನ್ನೋದಿತ್ತಂದ್ರು ಹೆಣ್ಣು ಮಕ್ಕಳು ಒಂದು ಪೈಸಾನು ತುಡಗು ಮಾಡಬಾರ್ದು ಅವರಿಗೆ ಏನೂ ಇಲ್ಲದಂಗ ನೀವು ಇಡಬಾರ್ದು ಅವ್ರ ಮಾನ ಅವರ ಪ್ರಾಣ ಅವರ ರಕ್ಷಣೆ ಅವರ ಶುಶ್ರೂಷು ನೀವು ಅವ್ರ ತಾಯಿ ತಂದಿ ಹಂಗ ನೀವ್ ಇಟ್ಕೋಬೇಕು ಹೇಳ್ಯಾರ ಅವ್ರಿಗೆ ಅಂತ ತಿಳ್ಕೊಂಡು ಹೆಂಗರ ಮಾಡಿರಿ ಮತ್ತೆ ಹಂಗ ಇಡುವಂಗಿದ್ರೆ ಲಗ್ನ ಆಗ್ಬೇಕು ಯಾಕಂದ್ರೆ ಯಾವ್ದಾರ ಒಂದು ಮಠಕ್ಕೆ ಹೋಗು ಅವ್ರ ಮಾನ ಅವರ ಪ್ರಾಣ ಅವರ ಸಂರಕ್ಷಣೆ ಸೈಕಲ್ ಮೋಟರ್ ಮೇಲೆ ಹೆಣ್ಮಕ್ಕಳ ಹೆಂಗ ಹಿಂದ ಯಾಕೆ ಕುಂದ್ರ ಕರ್ಗೋತದೆ ನನ್ನ ಪ್ರಾಣವಾದ್ರೂ ನಿನ್ನ ಸಂರಕ್ಷಣೆ ಮಾಡ್ತೀನಿ ಹಿಂದ ಕುಂದರು ಹೌದಿಲ್ ಅವರ ಮಾನ ಪ್ರಾಣವನ್ನ ಸಂರಕ್ಷಣೆ ಮಾಡ್ತೀನಿ ಅಂತ ನೀನು ಪುರೋಹಿತನ ಕೈಯ ನೀರು ಬಿಟ್ಟು ಧರ್ಮದಿಂದಲೂ ಅರ್ಥದಿಂದಲೂ ಮನುಷ್ಯ ಹಂಗಿದ್ರೆನ ಲಗ್ನ ಆಗ್ಬೇಕು ಇಲ್ಲಿ ಆಗಬಾರ್ದಂತ ನೇಮದ ಹೇಳ್ತಾ ಇದಾರ ನಾರಿ ಮನೆಯೊಳು ಕಳುವಳಿ ಹೆಣ್ಮಕ್ಳು ಮನೆಯೊಳಗ ತುಡುಗು ಮಾಡಬಾರದು ಯಾ ಮನೆಯಾಗ ತುಡುಗು ಮಾಡ್ತಾರ ಆ ಮನೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಇಲ್ಲಿ ಎದುರಾಗ್ ಬರ್ದಾರ ಅಂತ ಹೇಳಿದ್ರೆ ಬ್ರಹ್ಮೋತ್ತರ ಕಾಂಡ ಅಂತ ಒಂದು ಪುಸ್ತಕದ ನೋಡ್ರಿ ಅದ್ರಾಗೆಲ್ಲ ಹೇಳ್ಯಾರ ಗೃಹಾಶ್ರಮ ಧರ್ಮ ಅಂತ ಒಂದು ಗ್ರಂಥದ ಅದರೊಳಗೆ ಹಿಂಗ ಬರದ ತಾಯಿಯ ಹಾಲು ಕೊಲಗೋಣ ಕೂಸ ಎದೆ ಹಾಲು ಕೂಡ ಬದುಕ್ತದೆ ಆ ಎದೆಯಾಗಿನ ಹಾಲ ಫೈಜನ್ ಆತಂದ್ರೆ ಕೂಸ ಬದುಕ್ತೇನು ಇಲ್ಲ ವ್ಯವಹಾರ ನಡೀತು ಅಂದ್ರೆ ಯಾರ ಸಂರಕ್ಷಣೆ ಮಾಡಬೇಕಾಗಿತ್ತು ಅವರೇ ನಮ್ಮನ್ನು ಕೊಲ್ಲಾಕತ್ತಿದ್ರು ನಾವು ಬದುಕುವುದು ಇನ್ನಿಲ್ಲ ಇನ್ನೆಲ್ಲಿದೆ ಆದ್ದರಿಂದ ಬಸವಣ್ಣವ್ರ ಕಾಲದಲ್ಲಿ ಏನ್ ಮಾಡಿದ್ರು ಬಸವಣ್ಣವರಿಗೆ ಅನೇಕ ಪರೀಕ್ಷೆಯನ್ನು ಮಾಡಿದ್ರು ರಾಜ ಮುನಿದರೆ ಏನು ಅರಸ ಮುನಿದರೆ ರಾಜ್ಯವನ್ನ ತೊರೆಯಬಹುದು ಗಂಡ ಶೆಟ್ಟಾದಂದ್ರ ಹೆಣ್ಮಗಳು ಒಂದ ನೀವು ಶೆಟ್ಟಾಗಿ ಏನಾರ ಅನ್ನ ಕತ್ತಿದ್ರ ಅಂದ್ರೆ ತವ್ರ ಮನೆಗೆ ಹೋಗ್ಬೇಡ್ರಿ ಒಟ್ಟು ಸುಮ್ಮನೆ ಹೋಗಿ ಮಗಲ ಮನೆ ಕುಂದರಿ ಗಪ್ಪನ ಕಣ್ಣು ಕಟ್ಟಿ ಬಿಟ್ಟಂಗೈತೆ ಆಸಾಮಿಗೆ ಏನ್ ಮಾಡ್ತೀರಿ ಗ್ರಹಿಣಿ ಗ್ರಹ ಮುಚ್ಚತೆ ಗಾಡಿಗೆ ಮನಿ ಅನ್ನಂಗಿಲ್ಲ ಆ ಮನಿ ಎಳಗ್ ಹೆಣ್ಮಗಳಿದ್ರ ಹೆಣ್ಮಗಳಿದ್ರೆ ಮಣಿ ಅಕ್ಕೈತಿ ಇಲ್ಲಿಕ್ ಮಣಿ ಅದು ಏನ್ ಹಾಕೈತಿ ಧರ್ಮಶಾಲಿ ಅಕ್ಕೈತಿ ಗಣ್ಮಕ್ಳು ಮಲ್ಕೋತಾರ ಹಾಸಿಗೆ ಹಂಗ ಬಿಟ್ಟೋಕಾರ್ ತೆಗಿಬೇಕು ಅನ್ನೋದು ಗೊತ್ತಿಲ್ಲ ಮಡಿಚಿ ನೆಟ್ಟಗ ಇಡಬೇಕು ಅನ್ನೋದು ಗೊತ್ತೈತೇನ ಅವ್ರಿಗೆಲ್ಲ ಊಟ ಮಾಡಿ ಗಂಗಾಳ ತೊಳಿಬೇಕು ಅನ್ನೋದು ಅವ್ರಿಗೆ ಗೊತ್ತೈತೇನ್ ಇಲ್ಲ ಜಳಕ ಮಾಡಿ ಅರಿವಿ ಒಕ್ಕೋಳಕ್ ಅನ್ನೋದು ಗೊತ್ತೈತೆ ಒಂದರ ಅಪ್ಪುಗಳು ಚಲೋ ಮಾಡೋ ಕೆಲಸ ಎಲ್ಲ ನೀವು ಮಾಡೋದು ಎಲ್ಲ ನೀವು ಮಾಡೋದು ಅದಕ್ಕೆ ಮಾತೃ ಅಂತ ಹೇಳಕ್ಕೆ ಕರೆದ್ರು ಬಾಲ್ಯದಲ್ಲಿ ತಾಯಿಯಾಗಿ ಸಂರಕ್ಷಣೆ ಮಾಡೋದು ಹೆಣ್ಣು ವಯಸ್ಸಿನಲ್ಲಿ ಹೆಂಡತಿಯಾಗಿ ಸೇವೆ ಮಾಡೋದು ಹೆಣ್ಣು ಮುಪ್ಪಿನಲ್ಲಿ ಬಂದಾಗ ಸಂರಕ್ಷಣೆ ಮಾಡುವವರು ಹೆಣ್ಮಗಳು ಹೆಣ್ಣು ಮಕ್ಕಳು ಅಂದ್ರೆ ಹೆಣ್ಣು ಮಕ್ಕಳೆಲ್ಲ ಹೆಣ್ಣು ಮಗಳು ಅಂದ್ರೆ ಸಾಕ್ಷಾತ್ ಭಗವತಿ ಅಂತ ತಿಳಿಬೇಕು ನಾವು ಹಿಂಗೆಲ್ಲ ಅದೇನು ಬಿಡು ಹೆಣ್ಣೇನು ಅನಬಾರ ಎಷ್ಟು ಸೇವಾ ಮಾಡ್ತಾರ ಅವರೆಲ್ಲ ಮನೆಯ ಏನ್ ಮಾಡಂಗಿಲ್ಲ ಗಂಡನು ಕೂಡ ಜಗಳಾತು ಅಂದ್ರೆ ಸುಮ್ಮ ಒಂದ್ ಎರಡು ತಾಸು ಮಗ್ಗಲು ಮನೆಯಾಗ ಹೋಗಿ ಆರಾಮ್ ಕುಂತು ಬಿಟ್ರೆ ಸಾಕು ಹುಡುಕ್ಕೋತ ತಾನ ಬರ್ತಾನೆ ಇನ್ನೊಂದ್ ಸಣ್ಣ ಮಾತು ಹೇಳಿ ನಿಮಗೆ ಚಂದ ಎರಡು ಗಂಡ ಎಂತಿದ್ದು ಊಟ ಮಾಡಿ ಕಟ್ಟಿ ಮ್ಯಾಗ ಹೊರಗ್ ಕುಂತಿದ್ದು ಕುಂತ ಏನು ಅಂತಂದ್ರೆ ಊಟ ಮಾಡಿ ಕುಂತಿದ್ರು ಚಲೋ ಬೆಳದಿಂಗ್ಳಿತ್ತು ಆ ಬೆಳವಿಂಗ ಬೆಳಕಿಗೆ ಒಂದು ಗುಬ್ಬಿ ಚೂ ಚು ಚು ಅಂತ ಹಾರ್ಕೋತ ಹೋ ಹಾರ್ಕೋತ ಹೇಳಂತ ನೋಡ್ರಿ ಎಟ ಚಂದ ಧ್ವನಿ ಮಾಡ್ಕೊಂತ ಹೊಂಟದ ನೋಡು ಅಂತ ಅಗಿ ಅಂದ್ಲು ಏ ಅದು ಗಂಡ ಗುಬ್ಬಿ ಐತಿ ಅದಕ್ಕೆ ಧ್ವನಿ ಚಂದ ಐತಿ ಅಂದ ಏನಂತನ ಅದು ಗಂಡ ಗುಬ್ಬಿ ಧ್ವನಿ ಚಂದದ ಅಂತಂದ ಈಕೆ ಕೆ ಏ ಗಂಡ್ ಮಕ್ಳದನಿ ಬಾಳ ಒಡಕ ಇರ್ತದ ಅದು ಹೆಣ್ಣು ಗುಬ್ಬಿ ಅದಕ್ಕೆ ಚಂದ ಐತಿ ಅಂತ ಗಂಡಂತಿಂತಳ ಹೆಣ್ಣು ಗುಬ್ಬಿ ಇಬ್ರು ಜೋಳ ಮಾಡಕತ್ತಿದ್ರು ಅದು ಗಂಡ ಐತಿ ಅಂತ ಆರೋಗ್ ಬಿಟ್ಟದ ಅದು ಗಂಡ ಐತೆ ಅಂತ ಅಂತಾನ ಅದು ಹೆಣ್ಣು ಐತೆ ಈಕೆ ಅಂತಳ ಬರೀ ಎಲ್ಲದ್ರಾಗು ನಿಂದ ಕರೆ ಅಣ್ಣವ್ನಿ ಅಂತ ಅಕಿ ಅಂತಳ ನಿಂದ ಅಂತ ಅವ ಅಂತಾನ ಇಬ್ಬರಿಗೆ ಜಗಳಾತು ಹೆಂಚಿ ಹಾಗೆ ಕೊಂಡ್ಕೊಂಬಿ ಆಕೂರಾಗತ್ತ ಅವ್ರ ಮನೆ ಇತ್ತು ಆಕ್ಯಾ ಕೇಳ್ತ ರೈಟ್ ಹೇಳಿಲ್ ಹತ್ತು ಹೊರ ಆಗಿತ್ತು ಬರ ಬಿಡಲು ಯಾಕೆ ತಂಗಿ ಈ ಹೊತ್ನಿಯಾಗ ಬಂದಿ ಅಂದ ಅವ್ರ ಅನ್ನ ಏನಿಲ್ಲಪ್ಪ ಊಟ ಮಾಡಿ ಕುಂತಿದ್ದೆವು ಒಂದು ಗೋಬಿ ಹೋತು ಹೆಣ್ಣಂತ ಅನ್ನಿ ಗಂಡಂತ ಒಂದ ಆತು ಬನ್ನಿ ಬಡದ ನೋಡು ಬಾರ ಇರಾಗ ಮನೆಯಾಗ ಶಾರ ಅಂದ ಊಸ್ ಫೋನ್ ಮಾಡಾಕತ್ತಾರೋಸ್ ಅಂತ ಹೇಳಿ ಏನು ಆ ಇಷ್ಟೆಲ್ಲ ಜಗಳ ಆತು ಅವ ಬಂದ ನೋಡ್ತಾನೆ ಒಳಗ್ ಹೋಗ್ಕಾನ ಏನು ಒಳಗ್ ಬಣ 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 ಬನ ಏನಿಲ್ಲ ಇಲ್ಲಿ ಒಳಗ ಹೋಗಿ ಮುಂಜಾನೆ ಚಹಾ ಮಾಡ್ಕೊಳ್ಳಕ್ ಬರಂಗಿಲ್ಲ ನಾಷ್ಟಾ ಮಾಡ್ಕೊಳ್ಳಕ್ ಬರಂಗಿಲ್ಲ ಒಲಿ ಹಚ್ಚಾಕ್ ಬರಂಗಿಲ್ಲ ಈಗಿನ ಗೊತ್ತೆ ಏನ್ ಗ್ಯಾಸ್ ಏನು ಏನೂ ಇಲ್ಲ ಏನು ಬರ್ಲಿಲ್ಲ ಹುಡುಗ ಬೆಳತನ ಮನ್ಕೊಂಡು ಚೋಳು ಕಡ್ದಂಗ ಚೋಳು ಕಡ್ದಂಗ ಎದ್ದು ಮುಂಜಾನೆ ಹೋಗ್ಬೇಕತ್ತನ ಅಭಿಮಾನ ಕಾಡಾಕೈತ್ತು ಒಂದಿನ ಬಿಟ್ಟ ಎರಡ್ ದಿನ ಬಿಟ್ಟ ಒಲಿ ಮನಿ ಎಲ್ಲ ತಣ್ಣಗಾಗಿತ್ತು ಮಗ್ಗಲ್ದ ಹೊಣೆಗ ಮುದುಕ್ ಬಂದು ತಮ್ಮ ಸ್ವರ್ಗಿ ಎಲ್ಲ ಎರಡು ದಿನದಾಗ ಅಂದ ಏನಿಲ್ರಿ ಆಕೆ ಹೋಗ್ಯ ಏನಂತ ಜಗಳ ಗೊಬ್ಬಿ ಹೆಣ್ಣಾಗ ನಾ ಕರ್ಕೊಂಬರ್ಲ ನನ್ನ ಹೋಗ ಕರ್ಕೊಂಬರು ಕರ್ಕೊಂಡ್ ಬಂದ್ರೆ ಸಾಕು ಮಾರಾಯ ನೀ ನಮ್ಮ ಅಪ್ಪ ಬಂದಂಗ ಬಂದಿ ನಮ್ ತಂದಿ ಬಂದಂಗ ಬಂದಿ ಅಂದ ಕರೆಯಕ್ಕೆ ಹೋಗ್ಕೊಂಡ ಹುಡುಗಿ ಹೇಳ್ತಾಳ ನೋಡ್ ಕಾಕ ನೀ ಕರಿಯಾಕ್ ಅವ ಹೆಣ್ಣು ಉಬ್ಬಿ ಅಂತ ಒಪ್ಕೊಂಡ್ರೆ ನಾವು ಕೋಡ ಅಂದ ಮುದಕಂತ ನ ಏನ್ ಹುಚ್ಚದಿಲ್ಲ ಹೆಣ್ಣು ಅಂತ ಅಂತಂದ ಆತ್ ಕಾಕ ನೀ ಹೇಳಿದಂಗೆ ಕೇಳ್ತೀನಿ ಹುಡುಗ ಹೌದ್ ಹೆಣ್ಣು ಗುಬ್ಬಿನ ಅಂತೂ ಹುಡಿ ಬಂದ ಹದಿನೈದು ದಿನ ಇದ್ಲು ಮತ್ತ ಊಟ ಮಾಡಿ ಅದ ಕಟ್ಟಿ ಮ್ಯಾಗ ಕುಂತಿದ್ರು ಅಲ್ರಿ ನಾ ಏನ್ ತಪ್ಪು ಮಾತಾಡಿ ನೀ ಸಿಟ್ಟಿಗೆ ಶಿಟ್ಟಿಗೆದ್ದಿ ಅದು ಹಾದದ್ದು ಗಂಡ ಗುಬ್ಬಿ ಅಂದ್ರೆ ಕರಿಲೇನಕ್ಕೆ ಹಾಕಣಂತಿ ಕರಿಯಲ್ ಏನು ಕಾಕ ಆತು ಅಂತಂದ್ರೆ ಜೀವನ ಆಗೋದಿಲ್ಲ ಹೆಂಡತಿ ಗಂಡ ಷಡಗೊಂಡ ಅಂತಂದ್ರೆ ಒಂದಿಷ್ಟು ದಿನ ಇದ್ದ ಹಳ್ಳಿ ಬಂದ ಪ್ರೀತಿಯನ್ನು ಪಡ್ಕೊಳ್ಳಕ್ ಬರ್ತದ जंगम मुनिदरे जंगम आंद्र ब्रह्म ज्ञानी गुरु गुरदेवा सद्गुरुविना जन्म निष्फळ सद्गुरुविना दुःख सकळ सद्गुरुविना तळमळ जाणार नाही या अकर्दमाचा विचार करू जानती योगेश्वर क्षीर आणि नीर राजहंस निमडते नी सद्गुरुविन माहि ಸದ್ಗುರು ನಿನ್ನ ಮೇಲೆ ಶೆಟ್ಟ ಏನಂದ್ರ ನಿನ್ನ ಜನ್ಮ ಏನಾಗ್ತೈತೆ ಅಂದ್ರ ನಿರರ್ಥಕ ಆಗ್ತದೆ ಹೌದಿಲ್ಲ ಗುರುದೇವ್ಯ ಶಡ್ಗೊಂಡ ಅಂದ್ರೆ ಇನ್ಯಾರ ನಮ್ಮನ್ನು ಸಂರಕ್ಷಣೆ ಮಾಡೋರು ಗುರುದೇವ ಮುಗಿಸಿಕೊಂಡ ಅಂದ್ರೆ ಗುರುದೇವ ಶೆಟ್ಟಿಗೆ ಅಂದ್ರೆ ಗುರುದೇವ ನಮ್ಮನ್ನ ಲಕ್ಷಿಸದ ಹೋದ್ರೆ ಇನ್ಯಾರ ನಮ್ಮನ್ನು ಸಂರಕ್ಷಣೆ ಮಾಡೋರು ಗುರು ಬಹಳ ಶ್ರೇಷ್ಠದನ ಗುರುವಿನ ವಿನಃ ಜನ್ಮ ನಿಷ್ಫಳ ಆಗ್ತದೆ ಜನ್ಮ ನಿರರ್ಥಕ ಆಗ್ತದೆ ನಮ್ಮ ಜನ್ಮ ಬಂದದ್ದು ಅನ್ಯ್ರೀ ಆಗಿ ಶರೀರ ಹೋಗ್ತೈತಿಪ್ಪ ಗುರುದೇವ ಏನ್ ಮಾಡ್ತಾನಂದ್ರ ಗುರುವಿನ ಷಗೋಳಾರ್ದಂಗೆ ಗುರುದೇವ ಪ್ರಸನ್ನ ಆಗುವ ಸೇವಾ ಮಾಡಿ ತನುನಿಂದಲೂ ಮನುಷ್ಯನಿಂದಲೂ ವಾಣಿಯಿಂದಲೂ ಗುರು ಸೇವೆಯನ್ನ ಮಾಡಿ ಗುರು ಕೃಪೆಗೆ ಪಾತ್ರರಾಗಿ ಅಂದ್ರೆ ಮನುಷ್ಯ ಜನ್ಮ ಅನ್ತಕ್ಕಂಥದ್ದು ಸಾರ್ಥಕ ಆಗ್ತದೆ ಸಮಯ ಬಹಳ ಆಗಿದೆ ಅದೆಲ್ಲಾ ಸಮಯ ಬಹಳ ಆಗಕ್ ನೀವ ಕಾರಣ ಒಂಬತ್ತಕ್ಕೆ ಬಂದಿರಿ ನೀವೆಲ್ಲ ನಾವ್ ಆಗ ಹೇಳಿ ಹೇಳ್ತೀವಿ ನೀವು ಇಷ್ಟೊತ್ತಿಗೆ ಬರ್ತೀರಿ ಬಾಳ ಮಂದಿ ಸ್ವಾಮೀಜಿ ಅವ್ರು ಬಂದಿರ್ತಾರೆ ಬಹಳಷ್ಟು ಮಾತಾಡೋರು ಇರ್ತಾರೆ ನೀವು ಮುಂಜಾನೆ ಒಂದು ಪ್ರವಚನ ಐತಿ ಮುಂಜಾನೆ ಮುಗೀತಿ ಅಂತ ಕುಂತ್ರ ನೀವು ಇರ್ಲಕ್ಕೂ ನಾವು ಹೇಳಿ ನಾವು ನಾವು ಊರಿಗೆ ಹೋಗಿಬಿಡ್ತೀವಿ ಕಳ್ಕೋಬೇಡ್ರಿ ಮುಂಜಾನೆ ಬನ್ರಿ ಅಂತ ಹೇಳಿ ಎರಡು ವಾಕ್ಯಗಳನ್ನ ಸದ್ಗುರುಗಳ ಚರಣ ಕಲ್ಪಿಸಿ ಈ ವಿಷಯಕ್ಕೆ ವಿರಾಮ